ಸಮೀರ, ಹುಡುಗನ ಕಡೆದಾರ ಏನ್ರ ಫೋನ್ ಮಾಡಿದ್ರ?
ಹಾ ಹಾ ಅವ್ರು ಫೋನ್ ಮಾಡಿದ್ರು. ಅವ್ರು ಫೋನ್ ಮಾಡಿದ್ರು ಅನ್ನೋದ್ಕಿಂತ ಇವರು ಗಿರ್ಜಕ್ಕರು ನಿನ್ನೆ ಬಂದಿದ್ರಪ್ಪ. ಬಂದು ಇದ್ಕಿದ್ದಂಗೆ ಅವ್ರೇನಂದ್ರು, ಇಲ್ಲ ಹುಡುಗ ಸಣ್ಣವ್ ಏನ ಕನ್ಯೆ ನೋಡಾತಿರಂತ, ನಮ್ಮ ಮಗಳದ ಆಕತೇನ ಅಂತೇಳಿ ಕೇಳಿದ್ರು ನಮ್ಮನ್ನ. ನೀವೇನಾರ ಹೇಳಿದ್ರೆ?
ಹಾ ಹಾ ಅಂದ್ರೆ ನೋಡಕ್ ಬಂದಿದ್ರ ಜ್ಯೋತಿನ ಅಂತ ಕೇಳಿದ್ಲ. ಅವಾಗ ಹಿಂಗ ಹ್ಞೂ ಹೌದಾ ನೋಡಕ್ ಬಂದಿದ್ರು ಅಂತದ ಅನ್ನೆಲ್ಲ ಮಾತಾಡ್ಕೊಂತ ಸುದ್ದಿ ಬಂತದ. ಮತ್ತೆ ಹಂಗಾರೆ ಸಣ್ಣವು ನೋಡ್ತಾರ ಅಂತಂದ್ರ ಹಂಗ ನನ್ನ ಮಗಳನ್ನ ಒಂದು ತೋರ್ಸಕ್ ಅಡ್ಡಿ ಇಲ್ಲನ ಅಂತೇಳಿ ಅಂದ್ಲ. ಅದೇನ ನೋಡವ ನೀನು ಅವ್ರನ್ನೇ ಕೇಳೋದ್ ಮಾತ ಅಂತ ಅಂದೆ. ಕೇಳಿಲ್ಲನ್ರಿ?
ಕೇಳಿದ್ರು. ಅಲ್ಲ, ಆ ಹುಡುಗಿ ಹಿಂಗಾಗೈತಿ ಅಂತ ಊರಾಗ ಗೊತ್ತು, ನಾನು ಹೆಂಗ ಆಕಿನ್ನ ಹೋಗಿ ಕೇಳಲಿ? ಹೌದಿಲ್ಲ, ಇಂಥದ್ದೊಂದು ಹುಡುಗಿ ಐತಿ ಅಂತ ಹೇಳಿದ್ರೆ ಹೆಂಗೆ ಹೇಳಲಿ? ಹೇಳ್ರಿ ಹಂಗಾರೆ ನೋಡೋಣ. ಅದಕ್ಕೆ ಬೇಡ ಅಂತೇಳಿ ಅಂದೆ. ಇವ್ರು ಬ್ಯಾಡ್ರಿ, ಬೇರೆ ಯಾವ್ದಾರ ಹಂಗೆ ಸಂಬಂಧ ಸಿಕ್ಕರೆ ನಾ ಹೇಳ್ತೇನೆ ಅಂತ ಅಂದು ಸುಮ್ಮ ಮಾಡಿಸಿದೆ. ಅವ್ರು ಹೋದ್ರು ಗಿರ್ಜಕ್ಕರು. ಆಮೇಲೆ ಸಂಜೆ ಮುಂದೆ ಹುಡುಗನ ಮನೆಯಾದ ಫೋನ್ ಬಂತು, ಹುಡುಗಿ ಸಿಕ್ಕತ್ರಿ, ಡಿಸೆಂಬರ್ದಾಗ ಅವ್ರದ್ದು ಇವ್ರದ್ದು ಕೂಡ ಮದ್ವೆ ಇಟ್ಕೊಂಡ್ಬಿಡೋಣ ಅಂತ ಮಾತಾಡೀವಿ, ಮತ್ತು ನೀವು ಹ್ಞೂ ಅನ್ನೋದಾತಂದ್ರೆ ಬಡ ಬಡ ಲಗ್ನ ಮಾಡಿ ಮುಗ್ಸಕ್ ಬರ್ತೈತಿ ಅಂತೇಳಿ ಹಚ್ಚಿದ್ರು ಅವರು.
ಅಯ್ಯ ಅಲ್ರಿ ಸ್ವಾಮಿಗಳ, ಇದ್ಕಿದ್ದಂಗೆ ಲಗ್ನ ಅಂದ್ರೆ ಹೆಂಗದ? ಇನ್ನು ನಾವು ಹುಡುಗನ ಮಂತ್ಯಾನ್ ನೋಡ್ಬೇಕು ಮಾಡ್ಬೇಕು, ಮನಿಗೆ ಹೋಗಿಲ್ಲ ಬಿಟ್ಟಿಲ್ಲ, ಮಂತ್ಯಾನ್ ನೋಡ್ಲಾರ್ದ ಹೆಂಗೆ ಒಪ್ಕೊಳಕತ್ತಿ? ಅದು ಅಲ್ಲದೆ ಡಿಸೆಂಬರ್ದಾಗ ಅಂತಂದ್ರೆ ಒಂದ್ ಸ್ವಲ್ಪ ರೊಕ್ಕದೊಂದು ಅಡಚಣೆನೇನೋ ಐತಿ ಈಗ.
ಹಂಗೆ ಅಂದ್ರೆ ಹೆಂಗೆ ಸಾಬ ಇವ್ರು Shantakka, ನೀವು ಹಂಗಿದ್ರ ಮತ್ತೆ ಹುಡುಗಿನ ಯಾಕೆ ತೋರಿಸಿದ್ರಿ? ಹುಡುಗಿ ತೋರಿಸಿ ಎಲ್ಲ ಮಾಡಿ ಈಗ ಅವ್ರು ಡಿಸೆಂಬರ್ದಾಗ ಅನ್ನೋ ಹೊತ್ನಾಗ ನೀವು ಹಿಂಗ ಅಂತಂದ್ರೆ ಈಗ ಅವರು ಸುಮ್ಮನೆ ಇರ್ತಾರನ್ರಿ? ಹೇಳ್ರಿ ಹಂಗಾರೆ ನೀವೇ ನೋಡೋಣ. ಮಂತ್ಯಾನ ನೋಡ್ರಿ, ನಿಮಗೆ ಮನ್ಸಿಗೆ ಬರ್ತೈತಿ ಹುಡುಗಿ ಹುಡುಗನ ಮಂತ್ಯಾನ ಭಾಳ ಚೆನ್ನಾಗೈತಿ, ಅದೇ ನಿಮಗೇನು ಎರಡೇ ಆಗಲ್ಲ, ಮಂತ್ಯಾನ ಭಾರಿ ಬೆಸ್ಟ್ ಐತಿ. ಆದ್ರೆ ನೀವು ಮತ್ತೆ ಈಗ ರೊಕ್ಕಿಲ್ಲ, ಅದು ಇಲ್ಲ ಇದಿಲ್ಲ ಅಂತಂದ್ರೆ ಇದು ಆಗಲ್ಲಪ್ಪ, ಆಗೋಗ ಮಾತಲ್ಲ.
ಮತ್ತೆ ಈಗ ಹಂಗಾರೆ ಏನು ಮಾಡೋದೀಗ? ಹಂಗಾರೆ ಮಂತ್ಯಾನ್ ನೋಡಿ ಬಂದು ಮದುವೆ ಮಾಡ್ಬಿಡೋಣ ಅಂತೀರ?
ಹಾ, ಮಂತ್ಯಾನ ನೋಡ್ ಬಂದು ತಡ ಮಾಡಂಗೇ ಇಲ್ಲ, ಮದ್ವಿ ಮಾಡೋದೇ ಮತ್ತೆ. ಅಂದ್ರೆ ಮತ್ತೆ ಇದೆಲ್ಲ ಆಗೋದು, ಇಲ್ಲ ಅಂದ್ರೆ ಆಗಂಗಿಲ್ರಿ. ಮತ್ತೆ ನೀವು ತೋರಿಸಿ ಮಾಡಿ ಈಗ ಇನ್ನೊಂದು ಇನ್ನು ಹೆಂಗಾರ ಯಾವಾಗ ಮದ್ವಿ ಮಾಡ್ಬೇಕಂತದಿರಿ ಹೇಳ್ರಿ? ರೊಕ್ಕ ಯಾವಾಗ ಇರ್ತೈತ್ರಿ Shantakka? ಯಾರೇನ್ ರೊಕ್ಕ ಕೈಯಾಗ ಇಟ್ಕೊಂಡ್ ಕೂತಿರ್ತಾರನ್ರಿ? ಯಾರು ರೊಕ್ಕ ಕೈಯಾಗ ಇಟ್ಕೊಂಡ್ ಕೂತಿರಂಗಿಲ್ಲ. ರೊಕ್ಕ ಮದ್ವಿ ಕಲ್ಯಾಣ ಕಾರ್ಯ ಅಂದ್ರೆ ಅವಾಗಿಂದ ಅವಾಗೆ ಹೊಂದಾಣಿಕೆ ಅಕ್ಕವು. 5 ಲಕ್ಷ ರೂಪಾಯಿ ಒಳ್ಳೆ ನನ್ನ ಮಗಳು ದುಡ್ದಿದ್ದೆ ರೊಕ್ಕಿತ್ತು, ಎಲ್ಲ ಹರಿದು ಹಂಚ್ದಂಗೆ ಮಾಡಿಬಿಟ್ಲಿಕ್ಕೆ. ಈಗ ನೋಡ್ರಿ ನನ್ನ ಮಗಳಿಗೆ ಇಲ್ದಂಗೆ ಆಗ್ಬಿಟ್ಟತಿ. ಈಗ ರೊಕ್ಕದ ಹೆಂಗಾರ ಹೊನ್ಸಕ್ ಬರ್ತೈತಿ. ನಂದೊಂದು ಹೊಲ ಒಂದೆರಡು KH ಪ್ಲಾಟಿಗೆ ಹೋಗ್ಯಾವು, ಒಂದು ಯಾವಾಗ ಹಂಚಿಕೆ ಮಾಡ್ತಾರೋ ಏನೋ ಅದೊಂದು ಕಾಯ್ತಾ ಇದೀವಿ. ಇರ್ಲಿ ಅವು ಮಾತು ಆಮೇಲೆ, ನೀವು ತಲೆ ಕೆಡ್ಸ್ಕೊಬೇಡ್ರಿ. ನೀವು ಡಿಸೆಂಬರ್ದಾಗ ಒಂದು ಒಳ್ಳೆ ಮುಹೂರ್ತ ನೋಡ್ರಿ, ಮಾಡೋಣಂತ. ಅದಕ್ಕೇನು ಹುಡುಗೇನು ಚಟ ಇಲ್ಲಲ್ಲ? ಇಲ್ಲ ಇಲ್ಲ, ಹುಡುಗೇನು ಚಟ ಇಲ್ಲ, ಏನು ತಲೆ ಕೆಡಿಸ್ಕೊಬೇಡ್ರಿ. ಹೌದ, ನಂಗೆ ಬಂದು ನೋಡಿ ಹೋಗಿದ್ ಸಂಬಂಧ ಐತಿ, ಹುಡುಗೇನು ಚಟ ಇಲ್ಲ, ಕಣ್ಣು ಮುಚ್ಚಿ ಮದುವೆ ಮಾಡ್ಕೊಡ್ರಿ.
ಆಯ್ತ್ರಿಪ್ಪ, ನಿಮ್ದ ನಮ್ಗೆ ನಂಬಿಕೆ, ಮತ್ತೇನಿಲ್ಲ. ಹಂಗಾರೆ ಮಂತ್ಯಾನ್ ನೋಡಕ್ಕೆ ಎಂದ್ ಹೋಗೋಣ ಅಂತಂದ್ರೆ ಅಂದ್ ಹೋಗಿ ಬರೋಣ.
ಅವರು ಹುಡುಗಿ ಮನೆಯವ್ರು ಏನಂದ್ರು, ಹುಡುಗನ ಮನೆಯವ್ರು ಏನಂದ್ರು ಅಂದ್ರೆ, ಮತ್ತೆ ನೋಡಕ್ ಬರೋದಾದ್ರೆ ಒಂದ್ ಇಬ್ಬರೇ ಯಾರು ಬರಕ್ ಹೇಳ್ರಿ, ಹುಯ್ಯಿ ಅಂತ ಎಲ್ಲಾರು ಕರ್ಕೊಂಡ್ ಬರಕ್ ಹೋಗ್ಬೇಡ ಅಂತ ಹೇಳ್ರಿ. ನಾವ್ ಹೆಂಗ ಕನ್ಯೆ ನೋಡಕ್ ಇಬ್ರ ಮೂರ ಮಂದಿ ಹೋಗಿ ಬಂದ್ವಿ ಇಬ್ರ, ಹಂಗ ಅವ್ರಿಗೆ ಮೇನ್ ಅವ್ರ ಮಗಳನ್ನೆಲ್ಲ ಅವ್ರು ಕೊಡೋದು, ಅವ್ರ ಗಂಡ ಹೆಂಡತಿಗೆ ಬಂದು ಹೋಗನ್ರಿ ಸಾಕು, ಬೇರೆ ಯಾರನ್ನೂ ಹುಯ್ಯಿ ಅಂತ ಕರ್ಕೊಂಡ್ ಬರಕ್ ಹೋಗ್ಬೇಡ ಅಂತ ಹೇಳ್ರಿ ಅಂತ ಅಂದ್ರಂತೆ.
ಅದಕ್ಕೆ ಈಗ ನಿಜ ಹೇಳ್ಬೇಕಂದ್ರೆ ನಿಮ್ಮ ಮಗಳನ್ನ ಕೊಡಾಕತ್ತಿರೋದು ನೀವು, ನಿಮಗೆ ಒಪ್ಪಿಗೆ ಆಗ್ಬೇಕು. ಹುಡುಗನ ಮನಿ ಹೆಂಗೈತಿ, ಹುಡುಗ ಹೆಂಗದನ ಅನ್ನೋದು. ಸುಮ್ಮನೆ ಈಗ ನಾಲ್ಕೈದು ಮಂದಿ ಕರ್ಕೊಂಡು ಹೋಗೋದ್ರಿಂದ ಏನಾಗ್ಬಿಡ್ತೈತಿ ಅಂದ್ರೆ ಒಬ್ಬೊಬ್ರು ಒಂದೊಂದ್ ಥರ ಹೇಳಕ್ ನಿಂದಿರ್ತಾರ. ಅಯ್ಯೋ ಇನ್ನೊಟ್ಟು ಹಂಗಿರ್ಬೇಕಿತ್ತು, ಇನ್ನೊಟ್ಟು ಹಿಂಗ ಆಗ್ಬೇಕಿತ್ತು, ಅದು ಆಗ್ಬೇಕಿತ್ತು, ಇದಾಗಬೇಕಿತ್ತು ಅಂತಾರ. ಅದರಿಂದ ಅವ್ರಿಗೆ ಕಿರಿಕಿರಿ ಅನಿಸುತ್ತಂತೆ. ಹಂಗಾಗಿ ಗಂಡ ಹೆಂಡತಿಗೆ ಇಬ್ರಿಗೆ ಬಂದು ನೋಡ್ಕೊಂಡು ಹೋಗನ್ರಿ, ಅವ್ರಿಗೆ ಓಕೆ ಆದ್ರೆ ಮುಂದುವರಿಯೋಣಂತ, ಇಲ್ಲಾಂದ್ರೆ ಬೇಡ, ಮತ್ತೆ ಸುಮ್ಮನೆ ಅವ್ರು ಇವ್ರನ್ನ ಕರ್ಕೊಂಡು ಬರಬೇಡ ಅನ್ನ್ರಿ ಅಂತ ಹೇಳ್ಯಾರ ಅವ್ರು. ಹೆಂಗಂತೀರಿ? ಹಾ ಹಾ ಕರೆಕ್ಟ್ ಆಗೈತಿ ಅವ್ರು ಹೇಳಿದ್ದು. ಅದ್ರಾಗ ಏನೈತಿ ಕಡೆನ, ಇವ್ ನಮ್ಮ ಕಡೆದು ಕಾಂದಾನಿ, ಇವ್ರ ಕಡೆ ಕಾಂದಾನಿ, ಇವ್ರ ಅತ್ತಿಗೆಮ್ಮ ಅದಾಳಲ್ಲ, ಆಕಿನ್ ಕರ್ಕೊಂಡು ಹೋಗ್ಬಿಟ್ರಂತ್ರು ಯಾರು ಕೆಡಿಸ್ಬೇಕು ಹೆಂಗ ಅಂತೇಳಿ ವಿಚಾರ ಮಾಡ್ತಿರ್ತಾಳ ಮೊದ್ಲ. ಕೆಡ್ಸಾಕ್ ಮತ್ತೊಂದು ಏನಾರ ದಾರಿ ಸಿಕ್ಕಂಗಕತಿ. ಇಲ್ಲ ಇಲ್ಲ, ನೀವು ಹೇಳಿದ್ದು ಬರಬರಿನೇ ಐತಿ, ನಾವು ಯಾರನ್ನೂ ಕರ್ಕೊಂಡು ಹೋಗುದಿಲ್ಲ ತೋರಿ, ನಾನು ನನ್ನ ಮಗ ನನ್ನ ಹೆಂಡತಿ, ನೀವೊಬ್ರು ಬರ್ರಿ ಜೊತೆಗೆ, ಸಾಕು, ನಾವು ಇಷ್ಟೇ ಮಂದಿ ಹೋಗಿ ನೋಡ್ಕೊಂಡು ಬರೋಣಂತೆ. ಏನಂತೀರಿ? ಕೊಡೋದು ನನ್ನ ಮಗಳನ್ನ ಇನ್ನೊಬ್ರು ಯಾಕೆ ನೋಡಿ ಮೆಚ್ಕೋಬೇಕು? ಹೌದಿಲ್ರಿ? ನನ್ಗೇನ ಬೇಜಾರಿಲ್ಲಪ್ಪ, ನಾವು ಹೋಗಿ ಬರೋಣ ಹಂಗಾರೆ, ಇಷ್ಟೇ ಹೋಗಿ ಬರೋಣ, ಯಾರು ಬೇಡ. ಸರಿ ಹಂಗಾರೆ ನಾಳೆ ಹೋಗಿ ಬಂದ್ಬಿಡೋಣಂತ, ಏನಂತೀರಿ? ಹಾಂ ಹಾಂ, ನಾಳೆ ಆದ್ರೆ ನಾಳೆ ಹೋಗೋಣಂತ.
ಸರಿ ಕುಂದ್ರಿ, ಒಂದು ಚಾ ಮಾಡ್ಕೊಂಬರ್ತೇನೆ.
ಹ್ಞೂನವ್ವ ಮಾಡ್ಕೊಂಬ, ಇವತ್ತಂತೂ ನಾ ಬೇಡ ಅನ್ನೋದಿಲ್ಲ, ನಂದು ಯಾಕೋ ತಲಿ ಭಾಳ ಹೊಡ್ಯಾಕತ್ಬಿಟ್ಟೈತಿ, ಒಂಚೂರು ಚಾ ಮಾಡ್ಕೊಂಬಾರ್ಬಾ.
<laughs> ಹಾಂ ಮಾಡ್ಕೊಂಬರ್ತೇನೆ ರೀ, ತಡ್ರಿ. ಅವ ನೀವು ಕುಂದ್ರಿ, ನಾ ಮಾಡ್ಕೊಡ್ತೇನೆ. ಅಲ್ಲ ಸರಿ, ಆಮೇಲೆ ಮಾತಾಡ್ತೇನೆ, ಹೋಗಿ ಚಾ ಮಾಡ್ಕೊಂಬ. ನಮ್ಮ ಮಗಳದು ಜಾತಕದಾಗ ಹಿಂಗೆ ಒಂಚೂರು ದೋಷ ಐತಿ ಅಂತ ಹೇಳಿರ?
ಹೇಳೇನಪ್ಪ ಹೇಳೇನಿ, ಯಾವುದು ಮುಚ್ಚಿಟ್ಟು ಮಾಡಲ್ಲ ನಾನು. ಮತ್ತು ನಾಳೆ ಗೊತ್ತಾಗಿ ನನ್ನ ಒಂದು ವೃತ್ತಿಗೆ ಕಳಂಕ ಬರಬಾರ್ದು ನೋಡ್ರಿ. ಹಂಗಾಗಿ ಹಿಂಗೆ ಹಿಂಗೆ ಐತಿ ಅಂತ ಹೇಳಿದೆ. ಹುಡುಗನು ಅವ್ರ ಅವತ್ತು ಏನು ಇರ್ಲಿ ಬಿಡ್ರಿ, ಅದಕ್ಕೆ ಏನಾಕತಿ, ಅದೆಲ್ಲ ಏನು ತಲೆ ಕೆಡಿಸ್ಕೊಂತಾರನ ಅಂತೇಳಿ ಅಂದ್ರವ್ರು. ಪೂಜೆ ಮಾಡ್ಸಿರೇನು ಅಂತ ಕೇಳಿದ್ರು, ಹ್ಞೂ ಅಂದೆ, ಮುಗಿತ್ ಬಿಡ್ರಿ ಅಂದ್ರು. ಅವರು ಅದನ್ನೆಲ್ಲ ನಂಬಲ್ಲಂತೆ.
ನಂಬಲ್ಲ ಅಂದ್ರೆ ಒಳ್ಳೇದಾತಲ್ರಿ.
ಏನ ನಿಂದ?
ಏನಂದ್ರೆ ನಿಮ್ದೊಂದು ಐತಾರು ಸೂಟಿ ಅಲ್ರಿ, ಇವತ್ತು ಸೂಟಿ ಮಾಡೇನೆ. ಹೆಂಗಿದ್ರು ಮಸ್ತಾಗಿ ಅಡ್ಡಾಡ್ಕೊಂಡು ಏನು ಹೊರಗೆ ತಿರ್ಗ್ಯಾಡ್ಕೊಂಡು ಆರಾಮ್ ಬರೋಣಂತ ನಡ್ರಿ.
ನಾನು ಕೆಲಸದವ ಮರ ಇವತ್ತು ಹೊಲ್ದಾಗ ಕೊಟ್ಟೆ.
ಏನು ಕೆಲಸನೇನು ನಾನು ನಿಮ್ಗೆ ಹೇಳಿಲ್ಲ, ಅದನ್ನ ಬಿಟ್ಬಿಡ್ರಿ, ಹೋಗ್ಲತ್ತಾಗ ಆರಾಮಾಗಿ ನೀವು ಮನ್ಯಾಗಿರ್ರಿ, ಇಲ್ಲ ನನ್ನ ಕೆಲಸದಾಗ ಹೆಲ್ಪ್ ಮಾಡ್ರಿ, ನಾನೇ ದುಡಿತಾ ಇದ್ದೇನೆ ಈಗ, ಬೇಕಾದಂಗೆ ಮನೆಗೆ ಸಂತಿನೂ ಹಾಕಿಸ್ತೇನೆ, ಮನಿನೂ ನಡೀತೈತಿ ಅಂತೆಲ್ಲ ಹೇಳಿದ್ನಲ್ಲ ನಾನು ನಿಮ್ಗೆ. ಮತ್ತು ಕೆಲ್ಸಕ್ಕೆ ಹೋಗ್ಬೇಕು ಅಂತೀರಲ್ರಿ.
ಗೌರಿ, ಒಂದು ಮಾತು ಹೇಳ್ತೇನೆ ಕೇಳಿ ನಿನಗೆ. ಏನು ಅದೇನಂತಾರಲ್ಲ, ಇಷ್ಟು ವರ್ಷ ನಮ್ಗೆ ಅನ್ನ ಹಾಕಿದ್ದದು, ಅದನ್ನ ಮರ್ತು ನಾ ಈಗ ನಿನಗೆ ನೀನು ಇದನ್ನ ಚಾಲು ಮಾಡಿ ಅಂತೇಳಿ ನಿನ್ನ ಹಿಂದೆ ಬಂದು ಇದನ್ನೆಲ್ಲ ಮಾಡ್ಕೊಂತ ನಾ ಕುದ್ರಕ್ಕೆ ಆಗುದಿಲ್ಲ. ನಾ ಹೇಳಾಕತ್ತೀನಿ ಕೇಳ್ಬಿಡು. ನೀ ಮತ್ತೆ ಅದನ್ನೇನಾರು ತಲೆಯಾಗ ಇಟ್ಕೊಂಡಿದ್ರೆ ಮೊದಲು ಆ ತಲೆಯಾಗಿಂದ ತೆಗೆದು ಬಿಡು.
ಅಲ್ಲ
ಅಲ್ಲಿಲ್ಲ ಬೆಲ್ಲಿಲ್ಲ, ನಾನು ನೋಡ್ತಾ ಇದೀನಿ, ಕೆಲ್ಸಕ್ಕೆ ಕೊಟ್ಟು ವಾರ ಆಗಿಲ್ಲ, ಆಗ್ಲೇ ಇಷ್ಟು ಸೊಕ್ಕು ನಿನಗೆ. ಏನು ನನಗೇನು ಅರ್ಥ ಆಗಲ್ಲ ಅಂತ ಮಾಡಿ ಏನು ಎಲ್ಲ ಮಾಡು ಕೆಲಸ ಬಿಟ್ಕೊಟ್ಟು ಆರಾಮ್ ಮನ್ಯಾಗ ಹೆಲ್ಪ್ ಮಾಡ್ಕೊತ ಬಿದ್ದಿರು, ನಾ ತಂದು ಹಾಕ್ತೇನೆ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾ ಇದ್ದಿ. ನಾನು ಹೋಗ್ಲಿ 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 ಅಂತ ಸುಮ್ಮನೆ ಇದ್ದಂಗೆ ಇದ್ದಂಗೆ ಯಾಕೋ ಮಾತು ಭಾಳ ಜೋರಾಗ್ತೈತಿ ನೋಡು. ಇದು ಸರಿಯಲ್ಲ, ನಾ ಹೇಳ್ತಾ ಇದೀನಲ್ಲ, ನಂಗೆ ಇದು ಇಷ್ಟನೂ ಆಗ್ವಲ್ತು. ನೀ ದುಡಿದ್ರ ಇಲ್ಲ ಇನ್ನೂ ಸಾಲ ಬೇಕಾದಷ್ಟು ಐತಿ ತೀರ್ಸಾಕ. ಆಮೇಲೆ ನೀ ದುಡಿತಾ ಇದೀ ಅಂತಂದ್ರೆ ಅದನ್ನ ಹಾಕಿ ಕೊಡಕ್ಕೆ ನಾನು ಅಷ್ಟು ಕಷ್ಟನ ಪಟ್ಟೇನಿ, ನೆನಪಿರ್ಲಿ. ಏನು ಅಷ್ಟೆಲ್ಲ ಮಾಡ್ಕೊಟ್ಟೇನಿ ಅಂತ ಇವತ್ತು ನೀನು ಇಷ್ಟು ದುಡಿತಾ ಇದಿ, ಇಲ್ಲ ಅಂದಿದ್ರೆ ಗೊತ್ತಾಕಿತ್ತು.
ಹ್ಞೂ, ನಾನೆಲ್ಲಿಲ್ಲ ಅಂದೆ.
ಇಲ್ಲ ಅನ್ಲಿಲ್ಲ, ಯಾಕ ನಡ್ಕೊಳ್ಳೋ ರೀತಿ ಹಂಗೈತಿ ಅದಕ್ಕೆ ಹೇಳಾಕತ್ತೇನಿ. ನಾನು ನನ್ನ ಹೊಲದ ಕೆಲಸ ಬಿಟ್ಟು ನಿನ್ನ ನರ್ಸರಿಗೆ ಬಂದು ಕುಂದ್ರಾಕ ಹೋಗುದಿಲ್ಲ. ಮತ್ತೆ ಈಗ ಹೇಳೇನಿ.
ಗಂಡನ್ ಬೇರೆ ಹೆಂಡತಿ ಬೇರೆ ಅಂತ ಐತೇನ್ರಿ? ಆ ಏನ್ ದುಡಿದ್ರೊಳಗೆ ಗಂಡಕ್ಕೆ ತಲೆ ಹಾಕಕ್ ಆಗಂಗಿಲ್ಲ ನಿಮಗೇನು? ಈಕಿ ದುಡ್ದಿದ್ರೊಳಗೆ ನಾನು ಯಾಕೆ ಇದು ಮಾಡ್ಬೇಕು? ನಂಗೆ ನೋಡ್ದಾರ ನಗ್ತಾರ, ಎಷ್ಟಾದ್ರೆ ಈಕಿ ನನ್ನ ಕೈ ಕೆಳಗೆ ಇರ್ಬೇಕು ಅನ್ನೋದು ನಿಮಗೆ ಯಾವಾಗಿದ್ರು ಹೌದಿಲ್ಲ? ಈಗ ನೋಡು, ನಿಮ್ಮ ಇವ್ರು ಯಾರು, ನಿಮ್ಮ ಅಣ್ಣನ ಮಗಳು ಮಾಡೋದಕ್ಕೆ ನಿಮ್ಮ ಅಣ್ಣನ ಏನು ಅಕ್ಕನ ಮಗ ಸಹಾಯ ಮಾಡೋದಿಲ್ಲನ ಆಕಿ ಗಂಡ? ಅವರೆಲ್ಲ ಮಾಡಿದ್ರೆ ನಡಿತೈತಿ. ಅವ್ರಿಗೋಸ್ಕರ ಬೆಂಗಳೂರಿಗೆಲ್ಲ ಕರ್ಕೊಂಡು ಹೋಗ್ಬರ್ತೀರಿ. ನಾನು ಏನಾರ ಮಾಡಾತ್ರ ನಿಮ್ಗೆ ಸಮಾಧಾನ ಆಗವಲ್ತು. ನರ್ಸರಿಗೆ ಬಂದು ಇರ್ರಿ ಅಲ್ಲಿ ಒಬ್ಬಕ್ಕೆ ಹಾಕನಿ ಅಂತ ಹೇಳಿದ್ ನಿಮ್ಗೆ ಅಷ್ಟು ಸಿಟ್ಟು ಬರ್ತೈತಲ್ಲ.
ನೀ ಮಾತಾಡೋದು ಹೆಂಗೈತಿ ಅಂದ್ರೆ, ನರ್ಸರಿಗೆ ಬರ್ರಿ ಅಲ್ಲೇ ಬೇಕಾದಷ್ಟು ವ್ಯಾಪಾರ ಆಗ್ತೈತಿ, ಈ ಹಾಳು ಹೊಲಕ್ಕೆ ಯಾಕೆ ಹೊಕ್ಕಿ ಅನ್ನೋ ಲೆಕ್ಕಕ್ಕೆ ಮಾತಾಡಿದಿ. ಇದ ನಂಗೆ ಇಷ್ಟ ಆಗವಲ್ತು, ನಾ ಬರುದಿಲ್ಲ. ಏನು ಬಂದ್ರು ನೀನು ಈ ರೀತಿ ಮಾತಾಡ್ತೀನಿ ನೋಡ, ನನಗೊಬ್ಬಕಿಗೆ ಸಂಬಂಧ, ನಾನು ದುಡಿತಾ ಇದೀನಿ, ಆರಾಮ್ ಬಂದು ಒಂಚೂರು ನೋಡ್ಕೊ, ಆರಾಮ್ ತಿಂದುಂಡಿರು, ನಂಗೆ ಇದು ಆಗವಲ್ತು ಕೇಳಾಕ ಕಿವ್ಯಾಗ.
ನಾನು ಎಲ್ಲಿ ಹಂಗಂದೇನಿ?
ಮತ್ತು ನಿನ್ನಿಂದ ಏನು ಹೇಳಿದಿ ನೀನು? ಇಲ್ಲೇ ಎಷ್ಟು ವ್ಯಾಪಾರ ಐತಿ, ಹೊಲಕ್ಕೆ ಹೋಗಿ ಏನು ಮಾಡ್ತೀರಿ ಬಿಡ್ರಿ, ನಾ ಸಂತಿ ಹಾಕಿಸ್ತೇನೆ, ನಾ ತರ್ತೇನೆ, ನಾ ಮಾಡ್ತೀನಿ, ನಾ ದುಡಿತೀನಿ, ಇದ್ರಾಗ ಇಷ್ಟು ಲಾಭ ಐತಿ, ಅದ್ರಾಗ ಏನೈತಿ ಅಂತ ಅನ್ಲಿಲ್ಲ ನೀನು? ಮನೆ ಕಟ್ಟಿದ್ದೆಲ್ಲ ಅದ್ರಾಗ ಅದನ್ನ ನೆನ್ಪಿಟ್ಕೋ. ಡಾಕ್ಟರ್ ಗುಳಿಗೆ ಕೊಟ್ಟಿದ್ರು ನಿನಗೆ, ತೊಗೊಂಡು ಕರೆಕ್ಟಾಗಿ? ಹಾಂ, ಅವ್ರೇನು ಹೇಳಿದ್ರು? 1 ತಾರೀಕು ಒಳಗೆ ಗುಳಿಗೆ ಎಲ್ಲ ತೊಗೊಂಡು ಮುಗಿಸ್ಕೊಂಡು ನಮ್ಮ ಕ್ಲಿನಿಕ್ಕಿಗೆ ಬರ್ಬೇಕು ಅಂತ ಹೇಳಿದ್ರೆ ಇಲ್ಲ?
ಹ್ಞೂ, ಅದ್ರ ಪ್ರಕಾರ ತಗೊಳತ್ತೀನಲ್ಲ, ಮೊನ್ನೆ ಒಂದ್ ಎರಡು ಸಲ ನೆನಪಾರಿದ್ದೆ ಅಷ್ಟೇ.
ಅದನ್ನ ಹೇಳ್ತಾ ಇರೋದು, ನೆನಪು ಯಾಕೆ ಹಾರಿದಿ ಅಂತ.
ನಿಮ್ದೊಂದು ಕತ್ತಿ ಆತಾಗ ನೆನಪು ಯಾಕೆ ಹಾರಿದಿ? ಏನು ನೆನಪೇನು ಹಾರದ್ರಿ, ಕೆಲ್ಸದೊಳಗೆ ಮರ್ತೆ, ತಗೊಂತೇನೆ.
ನೋಡು, ಬರೇ ದುಡಿಯೋದು ಒಂದೇ ಅಲ್ಲ, ಮಕ್ಕಳು ಮರಿನೂ ಬೇಕು, ನೆನಪಿಟ್ಕೋ.
ಹ್ಞೂ, ಏನು ತೊಂದರೆ ಇಲ್ಲ ಅಂತ ಹೇಳ್ಯಾರಲ್ಲ ಡಾಕ್ಟ್ರು. ಗುಳಿಗೆ ಎಷ್ಟು ಕೊಟ್ಟಿದ್ರು, ಹೋ ಬರ್ಬೇಕು ಚೆಕಪ್ಪಿಗೆ, ಹೋ ಬರೋಣಂತೆ. ಯಾರು ಬೇಡ ಅಂದ್ರೆ ಅದಕ್ಕೆ ಹಿಂಗೆ ಒದರಾಡಬೇಡ್ರಿ ನೀವು ನನಗೆ. ಮೊದಲೇ ನನಗೂ ವಾರ ಪೂರ್ತಿ ದುಡ್ದು ನನಗೂ ಸಾಕಾಗೈತಿ ಕೆಲ್ಸಕ್ಕೆ ಹೋಗಿ. ಇವತ್ತೊಂದಿನ ಮನ್ಯಾಗ ಅದೇವಿ ಆರಾಮಾಗಿ, ಎಲ್ಲಾರ ಹೋಗಿ ಬರೋಣ ಆರಾಮಾಗಿ ಅಂತಂದ್ರೆ ನಿಮ್ದು ಈ ರಾಡತ್ತಾಗ. ಈಗೇನು ಬರ್ತೀರಾ ಇಲ್ಲ ಹೋಗಿ ಬರೋಣ?
ನನ್ನ ಕಡೆ ರೊಕ್ಕಿಲ್ಲ ಈಗ ಸದ್ಯಕ್ಕೆ, ಒಂದು ಸ್ವಲ್ಪ ತಡಿ, ನಂದು ಅಡ್ಕೆ ಕೊಯ್ಲು ಮುಗಿಲಿ, ಎಲ್ಲ ಮುಗಿಲಿ, ಕೈಯಾಗ ರೊಕ್ಕ ಬರ್ತಾವ, ಹೋಗಿ ಬರೋಣಂತ. ಎಲ್ಲಾರ ಎಲ್ಲಾರ ಅನ್ನಕ್ಕೆ ಏನದ ಪಿಕ್ಚರ್ ಯಾವ ಕಮ್ಮನ್ ಏನು ಬಂದಿಲ್ಲ. ಹೋಟೆಲ್ನಾಗ ತಿನ್ನಾಕ ಮಾಡಾಕ ಅರ್ಬಿ ಗಿರ್ಬಿ ತೊಗೊಳಕ ಅಡ್ಡಾಡಕ ಕರಿಯಾಕತ್ತಿ ಅಷ್ಟ ಹೌದಿಲ್ಲ. ಈಗ ತಡಿ, ನನ್ನ ಕಡೆ ಅಷ್ಟು ರೊಕ್ಕಿಲ್ಲ.
ಅಯ್ಯೋ, ನಿಮ್ಮ ರೊಕ್ಕ ಯಾರು ಕೇಳಿದ್ರಿ? ನನ್ನ ಕಡೆನೇ ಐತಿ. ಏನ ನನ್ನ ರೊಕ್ಕದಾಗ ಹೋಗಿ ಬರೋಣ, ಅದಕ್ಕೇನಾಗದೈತಿ? ಬರ್ರಿ, ನಿಮ್ಗೊಂದು ಚಲೋ ಅರ್ಬಿ ಕೊಡಿಸ್ತೇನೆ, ಡ್ರೆಸ್ ಕೊಡಿಸ್ತೇನೆ, ನಾನು ತೊಗೊಂತೇನಿ. ಅಡ್ಡಾಡ್ಕೊಂಡು ಬಿಟ್ಟುಕದು ಹೋಗಿ ಅಲ್ಲಿ ರಿಲಯನ್ಸ್, ಆಮೇಲೆ ಇನ್ನಾರು ಬಿಟ್ಟು, ಆಮೇಲೆ ಅವು ಏನೇನೋ ಹೊಸ್ದಾಗ್ಯಾವ್ರಿ ಅಲ್ಲಿ ನಾನು ನೋಡಿದೆ, ಅಲ್ಲಿ ಗೋಕುಲ್ ರೋಡ್ ಇದು ಯಾವ್ದದು ಇದು ಹೊಸ್ದಾಗ್ಯಾವಲ್ಲ, ನಾ ಅಡ್ವರ್ಟೈಸ್ಮೆಂಟ್ ಎಲ್ಲ ನೋಡಿದ್ದೆ. ಆ ಸೌತ್ ಇಂಡಿಯನ್ ಸೀರಿದೆ ಅದು ಏನೋ ಚಲೋ ಅದಾವ ಏನೋ ಗೊತ್ತಿಲ್ಲ, ಅಲ್ಲೊಂಚೂರು ಹೋಗಿ ಬರನ್ರಿ. ಹಂಗೆ ನೋಡಕ್ಕೆ ಹೋದ್ರಿ ಭಾಳ ಕಡೆ ಹೋಗೇ ಇಲ್ಲ ನಾವು, ಅಲ್ಲೆಲ್ಲ ಒಂಚೂರು ಅಡ್ಡಾಡ್ಕೊಂಡು ಬರನ್ರಿ.
ಅಲ್ಲಲ್ಲ, ನಿನ್ನ ರೊಕ್ಕದಾಗ ನಾವಲ್ಲೇ.
ನನ್ನ ರೊಕ್ಕ ನಿನ್ನ ರೊಕ್ಕ, ಅದ್ರಾಗ ಏನೈತ್ರಿ? ಬರ್ರಿ ಹೋಗಿ ಬರೋಣ.
ನಾವು ಅಲ್ಲೇ, ನೀ ಬೇಕಾದ್ರೆ ಹೋಗಿ ಬಾ. ತಡಿ, ಹೊಲ್ದ ಕಡೆ ಹೋಗಿ ಬರ್ತೇನೆ.
ನಾನಿವತ್ತು ಅಡ್ಗಿನೂ ಮಾಡಲ್ಲ, ಏನು ಮಾಡಲ್ಲ. ಹೋಗ್ರಿ, ಅದೆಲ್ಲ ಹೋಗ್ರಿ, ಹೋಗ್ರಿ. ಇಲ್ಲೇ ಇಲ್ಲೇ ಕುಂದಿರ್ತೇನೆ. ಕೊತ್ತಂಬರಿ ಸೊಪ್ಪು ಐತೇನ್ರಿ? ಹಾಂ, ಒಂದು ಕೊತ್ತಂಬರಿ ಸೊಪ್ಪು ಕೊಡ್ರಿ. ಹ್ಯಾಂಗೊಂದು?
20 ರೂಪಾಯಿ.
Shantakka, ಇವತ್ತಂತೂ ಒಂದು 4 ಕಿಲೋ ಟಮಾಟಿ ತೊಗೋಬೇಕವ. ಇವ ಟಮಾಟಿ ಇಲ್ಲ ನನಗಂತೂ ನಡೆಯವಲ್ತವ ಮನ್ಯಾಗ. ತಗ ನನ್ನ ಸೊಸಿ ಹೇಳಾಳ, ಟಮಾಟಿ ಈಡೈತಾರ್ರಿ ಅತ್ತಿಯಾರ ಅಂತೇಳಿ. <laughs> ಟಮಾಟಿ ಜಾಸ್ತಿ ತೊಗೋಬೇಕ.
ಎರಡು ಮನೆಗೂ ಸಂತಿ ಮಾಡ್ಬೇಕನ ಏನ್ ಈ ಒಂದ್ ಮನೆಗೆ? ಅಯ್ಯೋ ಯವ್ವ, ಎರಡು ಮನೆಗೂ ಸಂತಿ ತಗೊಂಡ್ ಹೋಗ್ಬೇಕು. ಒಂದ ಮನೆಗೆ ಒಯ್ದ್ರ ಬಿಟ್ಟಾರ ನನ್ನ. ಆಕಿನೂ ರೊಕ್ಕ ಕೊಟ್ಟಾಳ, ಈಕಿನೂ ರೊಕ್ಕ ಕೊಟ್ಟಾಳ, ಅದಕ್ಕೆ ಚೀಲ ತಂದನೆ. ಏವ ತಾಯಿ, ಆಕಿದ್ ಬೇರೆ ಈಕಿದ್ ಬೇರೆ ಹಾಕಿಸ್ಕೊಂಡು ಹೋಗ್ಬೇಕು. ಹಾ, ಆಕಿ ಏನ್ ಬೇಕಂತ ಹೇಳಾಳ, ಈಕೆ ಏನ್ ಬೇಕಂತನೂ ಹೇಳಾಳ. ಯವ್ವ, ನಾ ಒಂದ್ ಮನಿ ಇವೆರಡು ಸಸ್ತ್ಯಾರ ನಡಕ ಕೆಲಸಗಾರ್ತಿ ಆಗ್ಬಿಟ್ಟೆ ನೋಡತ್ತಾಗ. ಹಾ, ಅಯ್ಯೋ, ಇದು ಏನಾರ ತರವು ಮಾಡೋವಿದ್ರೆ ತಂದು ಕೊಡ್ಬೇಕು, ಯಾಕಂದ್ರೆ ಕೆಲ್ಸಕ್ಕೆ ಬೇರೆ ಹೋಗಾರಲ್ಲ, ಮತ್ತೆ ಅವ್ರು ನನಗೆ ಹೊತ್ತೊತ್ತಿಗೆ ಸರಿಯಾಗಿ ಮಾಡಿ ಹಾಕ್ಬೇಕಲ್ಲ ಮತ್ತೆ. ಹಿಂಗೈತ್ ನೋಡ್ ಬಾಳೆ.
ಅಲ್ಲ, ಕೊತ್ತಂಬರಿ 20 ರೂಪಾಯಿ ಅಂದ್ರೆ ಭಾಳ ರೇಟ್ ಆತಣ, ಬ್ಯಾಡ ಬಿಡ.
ಸುಂದ್ರಿ.
ಶಾಂತಕ್ಕಾರ.
ಆರಾಮದೇನವ?
ಹ್ಞೂ ರೀ, ಆರಾಮದೇನಿ. ನೀವು ಆರಾಮದಿರ್ರಿ? ಅಂದಂಗೆ ನಿಮ್ಮ ಸೊಸಿ ಹೋಟೆಲ್ ಅದಾರಂತಲ್ರಿ?
ಹ್ಞೂನವ, ಹೋಟೆಲ್ ಅದಾಳ. ಈಗ ಮೂರಾಗ ಐತಿ.
ಚಲೋ ಆತ್ ಬಿಡ್ರಿ.
ಮೊನ್ನೆ ನಮ್ಮ ಅಣ್ಣ ಬಂದಾಗ ಹಿಂಗೆ ಹಿಂಗೆ ಆತಂತೆ ಸುದ್ದಿ ಬಂದು ಹೇಳಿದ. ನಮ್ಮ ಅತ್ತಿಗೆಮ್ಮನು ಬಾಯೋ ಬಾಯ್ ಮಾಡ ಇದ್ಲ. ಇನ್ನೊಮ್ಮೆ ಅವ್ಗೆ ಹೇಳೇನಿ, ನಿಮ್ಮ ಸುದ್ದಿಗೆ ಬರಬೇಡ, ನಿಮ್ಮ ತಡು ಬೇಡ್ರಿ, ಯಾಕಂದ್ರೆ ಪಾಪ ನಿಮ್ಮ ಪಾಡಿಗೆ ನೀವಿಬ್ರು ತಾಯಿ ಮಗಳು ಇರ್ತೀರಿ, ಯಾಕೆ ಹೋಗಿ ಅವ್ರ ಹೆಸರು ಕೆಡಿಸ್ತೀಪ, ಮತ್ತೆ ಆ ಕಡೆ ಕಾಲಿಡಬೇಡ ಅಂತ ಹೇಳೇನಿ. ಏನು ಊರಾನ್ ಮಂದಿ 108 ಥರ ಮಾತಾಡ್ತಾರೆ, ಯಾರ ಮಾತಿಗೆ ಕಿವಿ ಕೊಡಕ್ಕೆ ಹೋಗ್ಬೇಡವ. ನಿಮ್ಮ ನಿಮ್ಮ ಬಾಳೆ ನೀವು ಮಾಡ್ಕೊಂಡು ಹೋಗ್ರಿ. ಏನು ಅಲ್ಲ, ಈಗ ಗಂಡನ ಮನೆಗೆ ಹೋಗಬಾರ್ದಂತ ತೀರ್ಮಾನ ಮಾಡಿಯಾ?
ತೀರ್ಮಾನ ಮಾಡಕ್ಕನ್ನಕೇನೈತ್ರಿ, ಅಲ್ಲಿ ನೆಮ್ಮದಿ ಇಲ್ಲ ಅಂದ್ಮೇಲೆ ಅಲ್ಲಿ ಹೋಗ್ಯಾರ ಏನು ಮಾಡೋದೈತಿ? ನಮ್ಮವ್ವ ನಾನು ಆರಾಮಾಗೇ ಇರ್ತೀವಿ. ಬೇಡ, ಯಾರ ಸವಾಸ ಬೇಡ, ಯಾರ ಸುದ್ದಿ ಬೇಡ, ಸುಲಾಕ್ ಬೇಡ, ಇರ್ತೇವೆ ನಾವಿಬ್ರು. ನೆಮ್ಮದಿ ಇಲ್ದಲ್ಲಿ ಹೋಗಿ ಕಷ್ಟಪಟ್ಟು ಬದುಕೋದ್ಕಿಂತ ನೆಮ್ಮದಿ ಇರೋ ಜಾಗದಾಗ ಇಷ್ಟಪಟ್ಟಿರೋ ಸುಖ.
ಅದು ಕರೆಕ್ಟ್ ಬಿಡವ. ಹೋಗ್ಲಿ ಬಿಡು, ನೀ ಅಲ್ಲಿ ಹೋಗ್ಲಿ ಕಟ್ಟತ್ತ, ದುಡ್ಕೊಂಡು ನೆಮ್ಮದಿ ಕೂಳ್ತಿಂದ ಆರಾಮಾಗಿರ್ರಿ.
ಸರಿ, ನಾ ಏನು ಬರ್ತೇನೆ ರೀ, ಕೆಲ್ಸದವು.
ಹ್ಞೂ ಹೋಗ.
ಹ್ಞೂ Shantakka, ಹಂಗಾರ ಗಂಡನ ಮನೆಗೆ ಎಳ್ಳು ನೀರು ಬಿಟ್ಟಂಗ ಆತವ ಐಕಿ.
ಹೋಗ್ಲಿ ಬಿಡ, ಅವ್ರವ್ರ ತೊಂದರೆ ಅವ್ರವ್ರಿಗೆ ಇರ್ತತಿ. ಈಕಿನ ರೇಣಕ್ಕ, ಹಂಗೆ ಮಾತಾಡಬಾರ್ದು, ಪಾಪ ಕಷ್ಟ ಅವ್ರವ್ರಿಗೆ ಇರ್ತದ. ಈಗ ಅದನ್ನ ಮಾಡ್ಕೊಂಡಕ್ರಿ ಎದಕ್ ಬಂತ ಹೇಳದ?
ಅಯ್ಯ, ಎದಕ್ ಬಂತ? ಇನ್ ಯಾರ್ಯಾರಿಗೆ ಬುಟ್ಟಿ ಗಾಳ ಹಾಕ್ತಾಳ ಗೊತ್ತಿಲ್ಲ, ಎಲ್ಲಾರ ಗಂಡುಗಳು ಹುಷಾರಾಗಿರ್ಬೇಕಿನ್ನ.
ರೇಣಕ್ಕ, ಹಿಂಗಂತೆ ನನ್ ತಪ್ಪು ತಿಕ್ಕೋಬೇಡ. ಏನ್ ಏನ್ ಮಾತಾಡ್ತೀನಿ ಈ ಒಂದು ಹೆಣ್ಣಾಗಿ ಆಕಿ ಬಗ್ಗೆ ಹಂಗೆ ಮಾತಾಡೋದು ಹೆಂಗೆ ಸರಿ ಅನಿಸ್ತತಿ? ಅದು ಹೆಂಗೆ ಗಾಳ ಹಾಕೊಂತ ಕುಂದ್ರಾಕ ಅಂತ ಮಾಡ್ಕೊಂತ ಬಂದ ಹೆಣ್ಣನ್ನ ಏನೋ ಒಂದು ತಪ್ಪಾಗೈತಿ, ನಮ್ಮ ಅಣ್ಣನಿಂದನೂ ಆಗೈತಿ, ಆಕೆಯಿಂದನೂ ಆಗೈತಿ. ಅದನ್ನ ಎಷ್ಟಂತ ಅನ್ನೋದು? ಹಂಗಿದಿತ್ಲ ಅಂದ್ರೆ ಆಕಿ ದುಡ್ಕೊಂಡ್ ತಿನ್ಬೇಕಂತ ವಿಚಾರ ಮಾಡ್ತಿದ್ಲನ ಹೇಳಂಗಾರ ನೋಡೋಣ.
ಅಯ್ಯ, ಸುಮ್ನಿರು ನೀನು. ಇಷ್ಟೊತ್ತಿಗೆ ಆಗ್ಲೇ ಯಾ ಮೀನ್ ಸಿಕ್ಕತ್ತೆ ಏನು ಯಾರಿಗೆ ಗೊತ್ತು? ಅಲ್ಲ, ಮಟನ್ ತೊಗೊಂಡು ಹೋದ್ಲಕ್ಕಿ ಮಟನ್ನು. ಹಾಂ, ಯಾ ಮಟನ್ ಏನು ಸ್ವಲ್ಪ ತುಟ್ಟೈತೆ? ನಮ್ಮಂತಾರ ತಿನ್ಬೇಕಂದ್ರೆ ವಿಚಾರ ಮಾಡ್ಬೇಕು, ಹಂಗೈತಿ ಮಟನ್. ಇನ್ನು ಆಯ್ಕೆ ನೋಡಿದಿನ ಎಷ್ಟು ಚಂದ ತೊಗೊಂಡು ಹೋದ್ಲು. ಅವ್ವ, ಬೇಕಾದಂಗೆ ನಡೀತಾ ಇತ್ತು ತಗೋ ಅವ್ಳ್ ಬಾಳೆ. ನೀ ವಿಚಾರ ಮಾಡೋದಷ್ಟೇ. ಯಾರಿಗೆ ಗೊತ್ತು, ನಿಮ್ಮ ಅಣ್ಣ ಮತ್ತೆ ಏನಾರ ಕೈ ಕೊಟ್ಟನ ಏನ ಯಾರಿಗೆ ಗೊತ್ತು? ನೋಡು, ಹುಷಾರಾಗಿರ ನಿಮ್ಮ ಅತ್ತಿಗೆಗೆ.
ಅಯ್ಯೋ ಪುಣ್ಯಾತ್ಗಿತ್ತಿ, ಮತ್ತೆ ಹಂಗಂದಿಗಿಂದ ಏವ ನಮ್ಮ ಅತ್ತಿಗೆ ಮುಂದೆ ಏನು ಪಾಪ ಅವ್ರ ಪಾಡಿಗೆ ತಾಯಿ ಮಗಳು ಅದಾವು, ಸುಮ್ಮನೆ ನಮ್ಮ ಅತ್ತಿಗೆ ಮತ್ತೆ ಹೋಗಿ ಏನು ಜಗಳ ಮಾಡ್ತಾಳ, ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ. ಪಾಪ ಅವ್ರವ್ರ ಬಾಳೆ ಅವ್ ಕಷ್ಟ ಅವ್ರವ್ರಿಗೆ ಗೊತ್ತಿರ್ತೈತಿ. ರೇಣಕ್ಕ, ನೀ ಸುಮ್ಮನಿರವ, ಹಿಂಗೆಲ್ಲ ಮಾತಾಡ್ಬೇಡ ಪಾಪ. ಏನ್ ಸಂತಿ ತಗೊಳಕ್ ಬಂದಿಯೇನ? ಬಾ ನಡಿ, ಸಂತಿ ತಗೊಳಕ್ ನಡಿ. ಬದ್ನಿಕಾಯಿ ಹೆಂಗೆಪ್ಪ?
ಅಲ್ಲ ಪರಕ, ಈ Shantakka ಸ್ವಲ್ಪ ಬೇಜಾರಿಲ್ಲ ನೋಡು. ಅವ್ರ ಅಣ್ಣನಿಗೆ ಗಂಟು ಬಿದ್ದಕ್ಕಿ, ಆ ಅತ್ತಿಗೆ ಜೀವನ ಹಾಳಾತು, ಅಣ್ಣನ ಮನ್ಯಾಗ ಕದನ ಹತ್ತು ಅನ್ನೋದು ಏನೂ ಇಲ್ಲ ಇಲ್ಲ. ಎಷ್ಟು ಚಂದ ಮಾತಾಡ್ಸಿದ್ಲ ಇವ ಆಕಿನ. ಆ ಏನು ಹಂಗ ಸರ್ಕಿದಾರನ್ನ ಮಾತಾಡ್ಸ್ದಂಗ.
ಹೋಗ್ಲಿ ಬಿಡ, ನಿನಗೇನ್ ತ್ರಾಸ ಆತು? ಈ ಇದಿರ್ಕೊಂಡ್ರೆ ಮತ್ತೆ ಮಾತಾಡ್ಸ್ಲಾರ ಮೂಗು ಮುರ್ಕೊಂಡು ಹೋಗ್ಬೇಕ? ಅವ್ರವ್ರೇ ಚಂದ ಇರ್ತಾರ, ನಾವ್ಯಾಕೆ ಕೆಟ್ಟ ಆಗ್ಬೇಕು ನೋಡಕ? ಬಿಡು ಹೋಗ್ಲಿ, ನೀ ಸ್ವಲ್ಪ ಸುಮ್ಮನೆ ಇರ್ತೀಯನ? ನಡಿ, ಕಾಯಿಪಲ್ಲೆ ತಗೊಳ್ಳೋಣ.